ಆನೇಕಲ್ ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಶಿಥಿಲಾವಸ್ಥೆಯಲ್ಲಿದ್ದ ಸರ್ಕಾರಿ ಶಾಲೆಗೆ ಹೈಟೆಕ್ ಸ್ಪರ್ಶ ನೀಡುವ ಮೂಲಕ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ತಮ್ಮ ಹುಟ್ಟಿದ ಊರಿಗೆ ಕೊಡುಗೆ ನೀಡಿದ್ದಾರೆ. ಸಾರಿಗೆ ಮತ್ತು ಮುಜರಾಯಿ ಸಚಿವ ಖಾತೆ ಸಚಿವ ರಾಮಲಿಂಗಾರೆಡ್ಡಿಯವರು ಸಾವಿರದ ಒಂಬೈನೂರ ಐವತ್ತೆಂಟು ಐವತ್ತೊಂಬತ್ತನೇ ಸಾಲಿನಲ್ಲಿ ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ವ್ಯಾಸಂಗ ಮಾಡಿದ್ದರು. ತಾವು ವ್ಯಾಸಂಗ ಮಾಡಿದ ಶಾಲೆ ಶಿಥಿಲಗೊಂಡಿತ್ತು. ಕೆಲ ವರ್ಷಗಳ ಹಿಂದೆ ಶಾಲೆ ಮುಚ್ಚಿ ಹೋಗಿತ್ತು. ಗ್ರಾಮಸ್ಥರು ಬೇರೆ ಗ್ರಾಮಗಳ ಶಾಲೆಗಳಿಗೆ ವಿದ್ಯಾರ್ಥಿಗಳನ್ನ ಕಳುಹಿಸಿದ್ದರು. ಗ್ರಾಮದಲ್ಲಿ ಮತದಾನಕ್ಕೆ ಸಹ ಒಂದು ಕೇಂದ್ರವಿರಲಿಲ್ಲ. ಹಾಗಾಗಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಪುನರ್ಜೀವ ನೀಡುವ ಚಿಂತನೆ ನಡೆಸಿ ಇದಕ್ಕಾಗಿ ತಮ್ಮ ಸ್ನೇಹಿತರ ಜೊತೆಗೂಡಿ ಅಂದಾಜು ಒಂದು ಕೋಟಿ ವೆಚ್ಚದಲ್ಲಿ ಶೆಟ್ಟಿಹಳ್ಳಿಯಲ್ಲಿ ಸುಸಜ್ಜಿತವಾದ ಕಟ್ಟಡ ನಿರ್ಮಿಸಿದ್ದು ಇದೇ ತಿಂಗಳು ಮೂವತ್ತರಂದು ಶಾಲೆಯ ಕಟ್ಟಡ ಉದ್ಘಾಟನೆಗೊಳ್ಳಲಿದೆ. ಶಾಲೆಯಲ್ಲಿ ಎಲ್ಲಾ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಸುಸಜ್ಜಿತ ಕೊಠಡಿಗಳು, ಸ್ಮಾರ್ಟ್ ಕ್ಲಾಸ್ಗಳು, ಪ್ಲೇ ಏರಿಯಾ, ಕಂಪ್ಯೂಟರ್ ಕೊಠಡಿ, ಶೌಚಾಲಯ, ಅಡುಗೆ ಕೋಣೆ, ಪ್ರಾರ್ಥನಾ ಸಭಾಂಗಣ, ಪೀಠೋಪಕರಣಗಳು ಸೇರಿದಂತೆ ಎಲ್ಲಾ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಶಿಕ್ಷಣ ಇಲಾಖೆಯು ಶಿಕ್ಷಕರನ್ನ ನೇಮಿಸಿದೆ. ಅಗತ್ಯವಿದ್ದಲ್ಲಿ ಶಿಕ್ಷಕರ ಸೌಲಭ್ಯವನ್ನ ವೈಯಕ್ತಿಕವಾಗಿ ನೀಡಲಾಗುವುದು. ನೂತನ ಕಟ್ಟಡದ ಉದ್ಘಾಟನೆ ಹಿನ್ನೆಲೆಯಲ್ಲಿ ಪೂರ್ವ ಸಿದ್ಧತೆ ವೀಕ್ಷಿಸಲು ಗ್ರಾಮಕ್ಕೆ ಆಗಮಿಸಿದ್ದ ಸಚಿವ ರಾಮಲಿಂಗಾರೆಡ್ಡಿಯವರು ತಮ್ಮ ಸಹಪಾಠಿಗಳೊಂದಿಗೆ ಶಾಲಾ ದಿನಗಳನ್ನ ಮೆಲುಕು ಹಾಕಿದರು. ಶಾಲೆಯ ಕೊಠಡಿಯಲ್ಲಿ ವಿದ್ಯಾರ್ಥಿಗಳಂತೆ ಕುಳಿತು ಸಂಭ್ರಮಿಸಿದರು.
ತಮ್ಮ ಹುಟ್ಟೂರಿಗೆ ಒಂದು ಶಾಲೆ ಕಟ್ಟಿದ್ದಾರೆ ಸರ್.
ನಮ್ಮ ಆನೇಕಲ್ ತಾಲೂಕು ಕಸ್ಬಾ ಹೋಬಳಿ ಶೆಟ್ಟಳ್ಳಿ ಗ್ರಾಮ. ಈ ನಾವು ಈಗ ಕೂತಿರ್ತಕ್ಕಂಥ ಜಾಗದಲ್ಲೇ ಹಿಂದೆ ಹಳೇ ಕಂಡ ಇತ್ತು, ಹೆಂಚಿಂದಿತ್ತು. ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಅರವತ್ತರವರೆಗೂ ಒಂದನೇ ಕ್ಲಾಸು ಎರಡನೇ ಕ್ಲಾಸು ಇಲ್ಲೇ ಓದಿದ್ದು ನಾನು. ಆಮೇಲೆ ಮೂರಕ್ಕೆ ಬೆಂಗಳೂರಿಗೆ ಶಿಫ್ಟ್ ಆದ್ವಿ. ಆ ಒಂದನೇ ಕ್ಲಾಸು ಎರಡನೇ ಕ್ಲಾಸು ಇಲ್ಲೇ ನಮ್ಮ ಬಸವರಾಜು ನಮ್ಮ ಜೊತೆಲೇ ಓದಿದವರು, ಅವರು ನಮ್ಮ ಜೊತೆಲಿ ಓದೋರು. ಇನ್ನೂ ಒಂದು ನಾಲ್ಕೈದು ಜನ ಇರಬೇಕು ನಮ್ಮೂರಲ್ಲಿ, ಇನ್ನೂ ನಾಲ್ಕೈದು ಜನ ನಮ್ಮ ಜೊತೆಲಿ ಓದೋರು ಎಲ್ಲ ಇದ್ದಾರೆ. ಆಮೇಲೆ ಇದು ಇಂಗ್ಲೀಷ್ ಮಾಧ್ಯಮದ ಶಾಲೆಗಳು ಬಂದಮೇಲೆ ಇಲ್ಲಿ ಸಂಖ್ಯೆ ಕಡಿಮೆ ಆಯಿತು. ಮತ್ತು ಮೊದಲು ನಾವೆಲ್ಲ ಓದುವಾಗ ಒಂದೇ ಕೊರಡಿ ಇರ್ತಾ ಇದ್ದಿದ್ದು, ಐದನೇ ಕ್ಲಾಸ್ವರೆಗೂ ಮಾತ್ರ ಇತ್ತಾಗ ಐದು ಕ್ಲಾಸ್ಗೆ ಒಬ್ಬರೇ ಟೀಚರು ಒಬ್ಬರೇ ಟೀಚರ್ ಇರ್ತಾ ಇದ್ದಿದ್ದು. ಆಮೇಲೆ ಇವರು ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿದ್ದಾಗ ದೇಶದಲ್ಲಿ ಎಲ್ಲ ಭಾಗದಲ್ಲಿ ಒಂದು ಕ್ಲಾಸ್ಗೆ ಒಂದು ಕೊರಡಿ ಇರಬೇಕು, ಒಂದು ಕ್ಲಾಸ್ಗೆ ಒಬ್ಬ ಟೀಚರ್ ಇರಬೇಕು ಅಂತ ಮಾಡಿದ್ರು. ಆಮೇಲೆ ವಾಜಪೇಯಿ ಅವರು ಸರ್ವ ಶಿಕ್ಷಣ ಅಭಿಯಾನ ಅಂತ ತಂದರು. ಸಾಕಷ್ಟು ಅಕ್ಷರಸ್ಥರು ನಮ್ಮ ದೇಶದಲ್ಲಿ ಈಗೆಲ್ಲ ಆಗಿದ್ದಾರೆ. ಇಲ್ಲಿ ಶಾಲೆಯಲ್ಲಿ ಏನಾಯಿತು, ಒಂದು ಏಳೆಂಟು ವರ್ಷಕ್ಕೆ ಮುಂಚೆ ಒಬ್ಬರು ಟೀಚರ್ ಇದ್ದರು. ಅವರು ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆಗೆ ಬರೋರಂತೆ ಇಲ್ಲಿಗೆ. ಅದೇನಾಯಿತು, ಪೇರೆಂಟ್ಸು ನೋಡಿ ನೋಡಿ ಏನಾಗೋಯ್ತು, ಮಕ್ಕಳನ್ನ ಈ ಶಾಲೆಗೆ ಸೇರಿಸೋದು ಬಿಟ್ಬಿಟ್ರು. ಆಮೇಲೆ ಕನ್ನಡ ಕೂಡ ಹಳೇದಾಗಿತ್ತಲ್ಲ, ಆಮೇಲೆ ನಾನೇ ನಮ್ಮ ಊರಿನ ಎಲ್ಲ ಹಿರಿಯರಿಗೆಲ್ಲ ಹೇಳಿ ಇಲ್ಲಿ ಹಳೆ ಬಿಲ್ಡಿಂಗ್ನ ಹೊಡೆದಾಕೋದಕ್ಕೆ ಪರ್ಮಿಷನ್ ತಗೊಂಡು ಒಂದು ನಾಲ್ಕೈದು ಒಂದು ಆರು ತಿಂಗಳು ಆಯಿತು ಅನ್ಸುತ್ತೆ. ಆರು ತಿಂಗಳ ಮುಂಚೆ ನಮ್ಮ ಗಣೇಶ್ ಬಾಬು ಅವ್ರಿಗೆ ಹೇಳಿ ಈ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ವಿ. ಮುಗ್ದಿದೆ. ಇವತ್ತು ಉದ್ಘಾಟನೆ, ನಾಳಿದ್ದಿಂದ ಶಾಲೆ, ನಾಳೆಯಿಂದನೇ ಅದರ ನಾಳಿದ್ದಿಂದ ಅಧಿಕೃತವಾಗಿ ಶಾಲೆ ಪ್ರಾರಂಭ ಆಗುತ್ತೆ. ಮತ್ತು L K G U K ಜಿಗೆ ಇಲ್ಲಿ ಒಂದು ಸಂಸ್ಥೆ Key foundation key foundation education foundation ಅಂತ ಅವರೇ ಬಂದು ಮಕ್ಕಳಿಗೆ, ಎಲ್ ಕೆ ಜಿ ಮಕ್ಕಳಿಗೆ ಇಲ್ಲಿ ಹೇಳ್ಕೊಡ್ತಾರೆ. ಅಲ್ಲಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸಾಮಾನು, ಓದೋದಕ್ಕೆ ಎಲ್ಲವನ್ನು ಅವರೇ ಕೂಡ ಮಾಡ್ತಾರೆ. ಆಮೇಲೆ ಒಂದನೇ ಕ್ಲಾಸಿಂದ ಕ್ಲಾಸು ಸ್ಟಾರ್ಟ್ ಮಾಡ್ತೀವಿ. ಒಬ್ಬ ಟೀಚರ್ಗೂ ಹಾಕಿದ್ದಾರೆ. ಮತ್ತು ಎಷ್ಟು ಜನ ಮಕ್ಕಳು ಬರ್ತಾರೆ ನೋಡಿಕೊಂಡು ಆಮೇಲೆ ಗೆಸ್ಟ್ ಟೀಚರ್ಸು ನಾನೇ ಕೊಡ್ತೀನಿ. ಅವಶ್ಯಕತೆ ಇದ್ದರೆ ಗೆಸ್ಟ್ ಟೀಚರ್ಸು ನಾನೇ ಕೊಡ್ತೀನಿ. ಈಗ ನೋಡಿದ್ರಲ್ಲ, ಇಲ್ಲಿ ನಾವು ಗ್ರೌಂಡ್ ಫ್ಲೋರಲ್ಲಿ ಪ್ರೇಯರ್ಗೂ ಮತ್ತು ಬಿಸಿ ಊಟಕ್ಕೆ ಇಲ್ಲಿ ಜಾಗ ಚೆನ್ನಾಗಿರುತ್ತೆ. ಮೇಲ್ಗಡೆ ನಾಲ್ಕು ರೂಮ್ ಇದೆ ಫಸ್ಟ್ ಫ್ಲೋರಲ್ಲಿ. ಅದ್ರ ಮೇಲೆ ದೊಡ್ಡ ದೊಡ್ಡ ರೂಮ್ಸ್. ಈಗ ನಲಿಕಲಿ ಎಲ್ಲ ಇರುತ್ತಲ್ಲ, ಒಂದನೇ ಕ್ಲಾಸಿಂದ ಮೂರನೇ ಕ್ಲಾಸ್ವರೆಗೂ ನಲಿಕಲಿ ಇರುತ್ತೆ. ಅಲ್ಲಿ ಮೂರು ಸೆಕ್ಷನ್ ಒಂದೇ ಸಲ ಮೂರು ಕ್ಲಾಸ್ನ ಕಂಬೈನ್ ಮಾಡ್ತಾರೆ. ಅದು ಆಮೇಲೆ ಅದ್ರ ಮೇಲೆ ಟೆರೆಸಲ್ಲಿ, ಯಾಕಂದರೆ ಇಲ್ಲಿ ಆಟ ಮಾಡೋಕ್ಕೆ ಜಾಗ ಇಲ್ಲ, ಅದರಿಂದ ಅಲ್ಲಿ ಗ್ರಿಲ್ ಹಾಕಿ ಮೇಲ್ಗಡೆ ರೂಫ್ ಹಾಕಿ, ರೂಫ್ ಅಂದರೆ ಶೀಟ್ ರೂಫು, ಮತ್ತು ಅಲ್ಲಿ ಮಕ್ಕಳಿಗೆ ಚಿಲ್ಡ್ರನ್ಸ್ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಕ್ಕೊಡೋಕೆ ಹೇಳಿದ್ದೀನಿ. ಒಂದು ವಾರದಲ್ಲಿ ಮಳೆ ಬಂದಿದ್ದರಿಂದ ಸ್ವಲ್ಪ ತಡ ಆಯ್ತು ಅದು. ಅದು ಒಂದು ವಾರದಲ್ಲಿ ಅದು ಕೂಡ ಚಿಲ್ಡ್ರನ್ಸ್ ಎಕ್ವಿಪ್ಮೆಂಟ್ಸು ಬರುತ್ತೆ, ಮಕ್ಕಳಿಗೆ ಸೇಫ್ಟಿ ಇರುತ್ತೆ. ಮತ್ತು ಇಲ್ಲಿ ಶೌಚಾಲಯ ಕೂಡ ಇಲ್ಲೇ ಇದೆ. ಶೌಚಾಲಯ ನೋಡ್ಕೊಳ್ಳೋದಕ್ಕೂ ಕೂಡ ನಾವೇ ಆಯಾಗ ಒಬ್ಬರಿಗೆ ಇಟ್ಟಾಯ್ತನಪ್ಪ, ಹಾಂ, ಆಯಾಗ ಕೂಡ ಒಬ್ಬರಿಗೆ ಇಟ್ಟಿದ್ದೀವಿ.
ಆಯ್ತಾ?
ಮತ್ತು ಇದೆಲ್ಲ ಗುಡಿಸ್ಬೇಕಲ್ಲ, ಕ್ಲಾಸ್ ರೂಮ್ಸ್ ಎಲ್ಲ ಗುಡಿಸ್ಬೇಕಲ್ಲ, ಆವರಣ ಗುಡಿಸ್ಬೇಕಲ್ಲ. ಎಲ್ಲ ನಾವೆಲ್ಲ ಓದೋವಾಗ ಯಾರು ಅವಾಗೆಲ್ಲ ಇರಲಿಲ್ಲ.
ನಾವು ನಾವೇ ಕೊಡ್ತೀವಿ.
ಈಗಲೂ ನಮ್ಮ ಕ್ಷೇತ್ರದಲ್ಲಂತೂ ಎಲ್ಲ ಕಡೆ ಹೌಸ್ ಕೀಪಿಂಗು ನಾನೇ ಕೊಟ್ಟಿದ್ದೀನಿ. ಶಾರ್ಟೇಜ್ ಟೀಚರ್ಸು, ಒಂದನೇ ಕ್ಲಾಸಿಂದನೇ ಕಂಪ್ಯೂಟರ್ಸು ಎಲ್ಲ ಮಾಡಿದ್ದೀವಿ. ನಮ್ಮ ಕ್ಷೇತ್ರದಲ್ಲಿ ಬಿ ಟಿ ಎಮ್ ಅಲ್ಲಿ ಯಾವ ರೀತಿ ಮಾಡಿದ್ದೀರೋ ಅದೇ ರೀತಿ ಇಲ್ಲೂ ಕೂಡ ಮಾಡ್ತೀವಿ.
ವಿ ಬಸವರಾಜ್ ಅಂತ. ನಾವು ಐವತ್ತೆರಡರಲ್ಲಿ ಒಂದೇ ಸ್ಕೂಲ್ನಾಗ ಇಬ್ಬರು ಒಂದೇ ಕ್ಲಾಸ್ ಬಿಟ್ಟು ಹೋದ್ರಿ. ನಮ್ಗೆ ಅವಾಗ ನಮ್ಮ ಟೀಚರ್ ಹಂಗೆ ಇದ್ರು. ಎರಡನೇ ಕ್ಲಾಸ್ಗೆ ಎಲ್ಲ ಮಗ್ಗಿಗಳು ಇಪ್ಪತ್ತೊಂದು ಗಂಟೆ ಮಗ್ಗಿ ಹೇಳಿದ್ರಿ, ಹಾಗೆ ಪಾಠ ಮಾಡ್ತಾಯಿದ್ರು. ಹಂಗೆ ಜೊತೆಗಿದ್ರು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು. ನಮ್ಮ ಊರ ಕಡೆ ಇವತ್ತು ನಮ್ಮ ಸ್ಕೂಲ್ ಕಡೆ ಊರ ಕಡೆ ಚೆನ್ನಾಗಿ ಗಮನ ಮಾಡ್ಕೊಂಡು ನೀವು ನೋಡ್ತಾ ಹೋಗ್ತೀವಿ.
ಸಚಿವರು ನೀವು ಜೊತೆಲೇ ಓದಿದ್ದಂತೆ ಆಗ?
ಆ ಸಚಿವ್ರ ಜೊತೆ ಹೋದ್ರಿ, ಅವ್ರು ಯೋಗ ಇತ್ತು ಸಚಿವರಾದರು, ನಾವು ಹಳ್ಳಿಲಾಗಿದ್ದೀರಿ, ಹಳ್ಳಿನ ಪೂಜೆ ಮಾಡ್ಕೊಂಡಿದ್ದೀರಿ.
ಹಾ ಹಾ.
ಅವ್ರದ್ದು ಇದಕ್ಕೆ ಹೋಗ್ತಾರೆ ಅವರು.
ಈಗ ನೀವು ಓದಿದ ಶಾಲೆಗೆ ಮತ್ತೆ ಅವರು ಒಳ್ಳೆ ಶಾಲೆ ಕಟ್ಕೊಟ್ಟಿದ್ದಾರೆ, ಉತ್ತಮವಾದ ಕಟ್ಟಡ ಕಟ್ಟಿದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಹ್ಞೂ ಅದು ಒಳ್ಳೇದು ಒಳ್ಳೇದೇ ಅನ್ಸ್ತದೆ, ಕೆಟ್ಟದ್ದು ಅನ್ಸ್ತದೆ, ಒಳ್ಳೇದೇ. ಏನೋ ಹುಡುಗರು ದೊಡ್ಡಾಗಲಿ ನಾವು ಓದಿದೆ. ನಾವು ಇದ್ದಾಗ ಮಳೆ ಬಿದ್ದರೆ ಸುರಿತಾ ಇತ್ತು ಅವಾಗ ಅಂಥ ಸ್ಕೂಲ್ ಇದ್ದಿದ್ದು. ಆಮೇಲೆ ಅರ್ಧ ಸ್ಕೂಲ್ ಕಡೆ ಪೆದ್ದನಹಳ್ಳಿ ಅಂತ ಕಟ್ಟಿದ್ರು, ಇನ್ನು ಅರ್ಧ ಸ್ಕೂಲ್ ಕೇಶವಮೂರ್ತಿ ಅವ್ರು ಕಟ್ಟಿದ್ರು. ಆಮೇಲೆ ಕೇಶವಮೂರ್ತಿ ಕಾಲ ಕಟ್ಟಿದ್ರು. ಆಮೇಲೆ ಹಂಗೆ ಇದ್ದು ಸ್ಕೂಲ್ ಬಿದ್ದಾಯಿತು, ಬಿಟ್ಬಿಟ್ರು ಅಷ್ಟೇ.
ಅವಾಗ ನಿಮ್ಗೆ ಬಾಲ್ಯದಲ್ಲಿ ಅನ್ನಿಸ್ತಾ ಇತ್ತಾ ಇವ್ರಿಗೆ ಮುಂದಕ್ಕೆ ಇಷ್ಟು ದೊಡ್ಡವ್ರು ಆಗ್ತಾರೆ ಅಂದ್ರೆ ಎತ್ತರಕ್ಕೆ ಏರ್ತಾರೆ?
ಸರ್ ಅವ್ರಿಗೆ ಅವ್ರ ಹುಡುಗರಾಗೆ ನಾಯಕ ನಾಯಕತ್ವ ಸರ್ ಅವ್ರದ್ದು. ಆವಾಗ ಅವ್ರ ಕಿಚ್ಚಾಗಿ ನಾಯಕತ್ವ. ಅವ್ರಿಗೇನೋ ಕೋಪ ಬಂದ್ಬಿಟ್ಟು ಮುಖ ಎಲ್ಲ ಕೆಂಪಾಗ್ಬಿಡೋದು, ಅವ್ನು ಒಬ್ರು ಹತ್ರ ಇರ್ತಾ ಇರಲ್ಲ, ನಾವು ನಾವು ತೋರಿಸ್ಕೊಂಡು ಹೋಗ್ಬಿಡೋದು. ಅಂತ ನಾಯಕತ್ವ ಸರ್ ಅವ್ರು ದುಡ್ಡು ತೆಗಿತಾರೆ.
ಅವಾಗ ನೀವಿಬ್ರು ಜೊತೆಲಿ ಆಟ ಆಡಿದ್ದೋ ಕಿತ್ತಾಡಿದ್ದು ಏನಾದ್ರು ನೆನಪ ನೆನಪ ಇದೆಯಾ ನಿಮ್ಗೆ?
ಹಾಂ, ಕಿತ್ತಾಡಿದ್ದೀನಿ, ಆಟ ಆಡಿದ್ರೆ ಹೇಳ್ತೀನಿ, ಬೇಕಷ್ಟು ಆಟ ಆಡಿದ್ದೀನಿ.
ಏನೇನು?
ಯಾವುದೋ ಯಾವುದೋ ಮುಳ್ಗುಡ್ಡಿ ಹಾಕೋದು, ಬ ಗೆಜ್ಜೆ ಬಿಚ್ಚಾಡೋದು ಎಲ್ಲ ಭಾರಿ ಇರ್ತವೆ.
ಹಾ ಹಾ ಎಲ್ಲಾದ್ರೂ ಹೊಳೆಯಲ್ಲಿ ಆಟ ಆಡಕ್ ಹೋಗೋದು?
ಇಲ್ಲ ಹೊಳೆ ಗಿಳೆ ಗೆಲುತ್ತಾ ಇಲ್ಲ ಅವಾಗ ನಾವು. ಆ ಮನೆ ಊರೆಲ್ಲ ಬಿಡ್ತಾ ಇಲ್ಲ, ಮನೆಯಾಗ ಮುದ್ಲು ನೀರ ಬಿದ್ದರೆ ನೋಡಿ ಯಾರನ್ನೂ ಕಳಿಸ್ತಾ ಇಲ್ಲ. ನಾವು ಊರನ್ನ ಆಟ ಆಡ್ಕೊಂಡಿರೋ ಅಷ್ಟೇ.
ಹ್ಮ್.
ಹೌದು, ಗೋಲಿ ಆಟನ ಚಿನ್ನಿ ದಾಂಡು ಏನಾದ್ರು ತೂರ್ ಚೆಂಡು ಆಡಿದ್ರಾ?
ಹಾಂ, ಎಲ್ಲ ಆಡಿದ್ದೀವಿ ನಾವು.
ಹಾ.
ಸಣ್ಣವರು ಎಲ್ಲ ಆಡಿದ್ವಿ, ಎಲ್ಲ ಮಾಡಿ ಬಿಟ್ಬಿಟ್ಟಿದ್ವಿ.
ಶೆಟ್ಟಿಹಳ್ಳಿ, ನಾವು ನಮ್ಮ ಹೆಸರು ವನಿತಾ ಅಂತ. ನಾವು ಶೆಟ್ಟಿಹಳ್ಳಿ ಮರಸೂರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀವಿ. ಮರಸೂರು ಗ್ರಾಮ ಪಂಚಾಯತಿಯಿಂದ ಇಪ್ಪತ್ತು ಜನ ಸದಸ್ಯರು ಇದ್ದಾರೆ. ಶೆಟ್ಟಿಹಳ್ಳಿಯಲ್ಲಿ ಹಳೆ ಸ್ಕೂಲು ಸ್ವಲ್ಪ ಏಳು ಎಂಟು ವರ್ಷ ಆಗಿತ್ತು ಅದು ಶಿಥಿಲ ಆಗಿ. ಅದು ಯಾರೋ ಚೆನ್ನಾಗಿ ಮಾಡ್ತಾಯಿದ್ರು. ಒಂದು ಸಾರ್ ಬಂದು ಬರ್ತಾಯಿದ್ರು ನಮ್ಮವರೇ ಹಳೆ ಊರಿಂದ. ಅವ್ರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅವರು ಎಲ್ಲಿ ಮಕ್ಕಳ ಬಗ್ಗೆ ಕೇಳಿದ್ರೆ ಅಲ್ಲೆಲ್ಲ ಹೇಳ್ತಾಯಿದ್ರು ಅವು ಹುಡುಗರು. ಆ ಥರ ಚ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ರು. ನವೋದಯಾಗೆಲ್ಲ ಒಂದು ವರ್ಷಕ್ಕೆ ಒಬ್ಬರು ಇಬ್ಬರಾದರೂ ಸೆಲೆಕ್ಟ್ ಆಗ್ತಾಯಿದ್ರು. ಆ ಥರ ಓದಿಸ್ತಾಯಿದ್ರು ಸರು. ಅಂದರೆ ಚ ತುಂಬ ಸ್ಟ್ರಿಕ್ಟ್ ಇದ್ದರು ಅವರು. ಆಮೇಲೆ ಮತ್ತೆ ಯಾರೋ ಮೇಡಮ್ನ ಹಾಕಿದ್ರು. ಅವರು ಸ್ವಲ್ಪ ಪ್ರಾಬ್ಲಮ್ ಆಗಿ ತೀರೋದ್ರು. ಮೇಡಮ್ ಬಂದರು. ಅವರು ತುಂಬ ತಡವಾಗಿ ಬರೋದು ಸ್ಕೂಲ್ಗೆ. ಅವರು ಟೈಮ್ ಸರಿಯಾಗಿ ಬರ್ತಾ ಇರಲಿಲ್ಲ. ಅದಕ್ಕೆ ಯಾರೋ ಪೇರೆಂಟ್ಸು ಎಲ್ಲ ಕಾನ್ವೆಂಟ್ಗಳಿಗೆ ಕಳಿಸ್ಬಿಟ್ರು. ಅವಳು ಸ್ಕೂಲು ಬಾಗ್ಲು ಹಾಕಿದ್ರು. ಅದಕ್ಕೆ ಅದು ಎಲ್ಲ ಹಳೇದಾಗಿತ್ತು, ನೆಂದು ನೆಂದು ತುಂಬ ಹಳೇದಾಗಿ ಹೋಗಿ ಬಿದ್ದೋಗಿತ್ತು. ಅದಕ್ಕೆ ನಾವು ತುಂಬ ವರ್ಷಗಳಿಂದ ಪ್ರಭಾಕರಣ್ಣ ಅವರು ಅಧ್ಯಕ್ಷರಾಗಿದ್ದರು. ಆವಾಗೆಲ್ಲ ಜಿಲ್ಲಾ ಪಂಚಾಯತಿ ಕಡೆಯಿಂದ ಎಲ್ಲ ಸ್ವಲ್ಪ ಇದು ಮಾಡಿದರು. ಯಾರೂ ನಮ್ಮ ಸಹಕಾರಕ್ಕೆ ಬಂದಿರಲಿಲ್ಲ. ಈಗ ನಾವು ಪಂಚಾಯತಿ ಕಡೆಯಿಂದ ಸ್ವಲ್ಪ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಅಣ್ಣವ್ರನ್ನ ಕೇಳಿದ್ದಕ್ಕೆ ರಾಮಲಿಂಗಾರೆಡ್ಡಿ ಸರು ನಾವು ಕಟ್ಟಿಸ್ತೀವಿ ಅಂತ ಅವರು ಮುಂದೆ ಬಂದು ಎಲ್ಲ ಮಾಡಿಕೊಟ್ಟಿದ್ದಾರೆ. ಗಣೇಶ್ ಬಾಬು ಅಂತ ಅವರು ಇಲ್ಲಿ ಕಾಂಟ್ರಾಕ್ಟ್ರ್ ಕೊಟ್ಟಿದ್ದ ಕೊಟ್ಟಿದ್ದರು. ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಾವು ಅವರು ಬಂದ್ರೇನು ನಾವು ಇಲ್ಲಿ ತುಂಬ ನಮ್ಮ ಮನೆ ಅಂತ ನೋಡಿಕೊಂಡು ನಾವು ನಮ್ಮ ಮಗ ವಿವೇಕ್ ಅವನು ಕಾಲೇಜಿಗೆ ಹೋಗಿ ಬಂದರೆ ಸ್ಕೂಲ್ ನೋಡೋದು ಆ ಥರ ಇಂಟ್ರೆಸ್ಟಾಗಿ ಮಾಡ್ತಾಯಿದ್ದ. ಈಗ ಎರಡು ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಅದಕ್ಕೆ ನಾವು ಇಬ್ಬರು ಸ್ವಲ್ಪ ಇಲ್ಲೇ ಇರ್ತೀವಿ. ಈಗ ಸ್ವಲ್ಪ ಎಲ್ಲ ಕೆಲಸ ಮುಗ್ದಿದೆ. ತುಂಬ ಚೆನ್ನಾಗಿ ನೀಟಾಗಿ ಆಗಿದೆ. ಹೋದ ವರ್ಷನೇ ಸ್ಟಾರ್ಟ್ ಆಗಬೇಕಾಗಿತ್ತು, ಸ್ವಲ್ಪ ಕೆಲಸ ತಡವಾಯಿತು. ಅದಕ್ಕೆ ಹೋದ ವರ್ಷ ಸುಮ್ಮನೆ ಆಗಿ ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ ಕಿ ಫೌಂಡೇಶನ್ ಕಡೆಯಿಂದ ಅವರು L K G U K ಜಿನೂ ಮಾಡಿದ್ದಾರೆ. ಅವರು ಶಿವಣ್ಣ ಸರ್ ಅವರು ಕಾಂಟ್ಯಾಕ್ಟಲ್ಲಿ ನಮಗೆ ಅವ್ರು ಬಂದು ನಾವು ಮಾಡ್ತೀವಿ ಅಂತ ಅವ್ರಿಗೆ ರೂಮ್ ಕೊಡಿ ಅಂತ ಕೇಳಿದ್ದಾರೆ. ಅವ್ರಿಗೂ ಎಲ್ಲ ಸಹಕಾರ ಕೊಡ್ತ ನಾಲ್ಕು ಫಸ್ಟ್ ಫ್ಲೋರಲ್ಲಿ ಒಂದು ನಾಲ್ಕು ರೂಮ್ ಇದೆ, ಮೇಲೆ ಎರಡು ಕ್ಲಾಸು ತುಂಬ ದೊಡ್ಡ ರೂಮ್ ಇದೆ. ಅದ್ರ ಮೇಲೆ ಆಟ ಶೀಟ್ ಹಾಕಿ ಆಚೆ ಕಡೆ ಎಲ್ಲ ಗ್ರಿಲ್ ಹಾಕಿ ಮೇಲೆ ಅಲ್ವಾ ಬಿದ್ದೋದ್ರೆ ಮಕ್ಕಳು ಅಂತ ಎಲ್ಲ ಗ್ರಿಲ್ ಹಾಕಿ ಸೇಫ್ಟಿ ಕೊಟ್ಟು ಮಾಡಿದ್ದಾರೆ. ಇಲ್ಲಿ ಕೆಳಗಡೆ ಪ್ರೇಯರ್ ಮಾಡೋದಕ್ಕೆ, ಊಟ ಬಂದರೆ ಮಕ್ಕಳು ಊಟ ತಿನ್ನೋದಕ್ಕೆ ಜಾಗ ಇಲ್ಲದ ಕಾರಣ ಕೆಳಗಡೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮೇಲೆ ಮಾಡಿದ್ದೀವಿ. ಇಲ್ಲಿ ಟಾಯ್ಲೆಟು ಎಲ್ಲ ಅನುಕೂಲ ಇದೆ. ಇನ್ನು ಬೇಕೆ ಬೇರೆ ಏನು ಸಹಕಾರ ಬೇಕು ಅಂದರೆ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ.
ಈ ದಿನ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಸುಸಜ್ಜಿತವಾದ ಒಂದು ನಾಲ್ಕು ಅಂತಸ್ತಿನ ಶಾಲಾ ಕಟ್ಟಡಕ್ಕೆ ತಾವೆಲ್ಲ ನಮ್ಮ ರಾಮಲಿಂಗಾರೆಡ್ಡಿಯವ್ರ ಜೊತೆ ಒಂದು ಪ್ರೆಸ್ ಮೀಟಿಗೆ ಬಂದಿದ್ದೀರಾ. ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ, ನಮ್ಮೂರಲ್ಲಿ ನಮಗೆ ಇದೊಂದು ಕನಸಿತ್ತು. ಸುಮಾರು ಏಳೆಂಟು ವರ್ಷಗಳ ಹಿಂದೆ ಇದು ಶಾಲೆ ನಿಂತೋಯ್ತು ಇವೆಲ್ಲ ಬೇರೆ ಬೇರೆ ಕಾರಣಗಳಿಂದ. ಅದನ್ನು ನಾನೀಗ ಸುಮಾರು ಮೂರು ಬಾರಿ ಈ ಗ್ರಾಮದ ಸದಸ್ಯರಾಗಿ, ನಮ್ಮ ಮಿಸ್ಸಸ್ ಒಂದು ಬಾರಿ, ನಾನು ಎರಡು ಬಾರಿ ಸದಸ್ಯರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ, ಮತ್ತು ಈಗ ಮತ್ತು ಈಗ ಸದಸ್ಯರಾಗಿ ಈ ಒಂದು ಶಾಲೆ ನಿರ್ಮಾಣ ಮಾಡಲೇಬೇಕು ಅಂತೇಳಿ ನನಗೆ ಒಂದು ಕನಸಿತ್ತು. ಅದನ್ನು ನಾವು ಜಿಲ್ಲಾ ಪಂಚಾಯತಿ ಕಡೆಯಿಂದ ಏನಾದರೂ ಸ್ವಲ್ಪ ಫಂಡ್ಸ್ ತಗೊಂಡು ಜಿಲ್ಲಾ ಪಂಚಾಯತಿ ಮೆಂಬರ್ಗೆ ಹೇಳಿದ್ದೆ, ಅವರು ಅದಕ್ಕೆ ಸಹಕಾರ ಕೊಟ್ಟಿಲ್ಲ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ. ಸರಿ, ನನಗೂ ಅವ್ರಿಗೂ ಒಂದು ಸ್ವಲ್ಪ ಜಗಳನೇ ಆಯಿತು ಈ ವಿಚಾರವಾಗಿ. ಸರ್, ಅದು ಬಿಟ್ಟಾಕಿ ಅಂತೇಳಿ ನಾವೇ ಗ್ರಾಮ ಪಂಚಾಯತಿ ವತಿಯಿಂದ ಮಾಡೋಣ ಅಂತೇಳಿ ಎರಡು ಬಾರಿ ನಾನು ಅದಕ್ಕೆ ಪ್ರಯತ್ನ ಪಟ್ಟೆ. ಕೆಲವೊಂದು ಕಾರಣಗಳಿಂದ ಅದು ಮುಂದುವರಿಲಿಲ್ಲ. ಅಷ್ಟರಲ್ಲಿ ಮತ್ತೆ ನಾನು ಅಧ್ಯಕ್ಷನಾದವಾಗ ಏನಾದರೂ ಮಾಡೋಣ ಅಂತ ಪ್ರಯತ್ನ ಪಟ್ಟೆ. ಸರಿ, ಅಷ್ಟೊತ್ತಲ್ಲಿ ನಮ್ಮ ಸಾಹೇಬರು, ಇಲ್ಲ ನಾನೇ ಒಂದು ಸು ಚೆನ್ನಾಗಿ ಮಾಡಿಕೊಡ್ತೀನಪ್ಪ, ನೀವ್ಯಾರು ಏನೋ ಅದಕ್ಕೇನು ಪ್ರಯತ್ನ ಪಡಬೇಡ್ರಿ, ಸ್ವಲ್ಪ ದಿವಸ ಇರಿ ಅಂತೇಳಿ ಅವರೇ ಸ್ವಲ್ಪ ಇದು ಮಾಡಿದ್ರು. ಈಗ ಸುಮಾರು ಒಂದೂವರೆ ವರ್ಷ ಆಯಿತು ಇದು ಸ್ಟಾರ್ಟಾಗಿ. ಅವರು ಈಗ ದಿನ ನಮ್ಮ ಹತ್ರ ಒಂದಿಲ್ಲ ಒಂದು ದಿವಸ, ಒಂದು ವಾರಕ್ಕೆ ಎರಡು ಸತಿ ಮೂರು ಸತಿ ಬರ್ತಾ ಇರ್ತಾರೆ, ಹೋಗ್ತಾರೆ. ಅವರು ಇದು ಹುಟ್ಟಿದ ಒಂದು ಗ್ರಾಮ, ಇವತ್ತು ಅವರು ಓದಿದಂಥ ಶಾಲೆ ಈಗಾಗಲೇ ನಿಮ್ಮೆಲ್ಲರ ಗಮನಕ್ಕೆ ಬಂದಿದೆ. ನಾನು ಫಸ್ಟ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡು ಇಲ್ಲಿ ಓದಿದೆ ಅಂತೇಳಿ ಅವರೇ ನಿಮ್ಮ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು. ಈಗ ಅವರು ಪಾಪ ಪ್ರಯತ್ನ ಪಟ್ಟು ಎಲ್ಲ ಕಂಪ್ಲೀಟಾಗಿ ಅವರದೇ ಒಂದು ಉಸ್ತುವಾರಿಯಲ್ಲಿ ಈ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಅಣ್ಣವರೇ, ಬೇರೆ ಯಾರೂ ಅಲ್ಲ, ಈ ಊರಿನ ಸುಪುತ್ರರು. ನಮಗೂ ಬೇಕಾದಷ್ಟು ಸಹಕಾರ ಕೊಟ್ಟಿದ್ದಾರೆ. ಈಗ ನನಗೆ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ಯು ಜಿ ಡಿ ಮಾಡಬೇಕಂತೇಳಿ ಶೆಟ್ಟಳ್ಳಿನಲ್ಲಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ಒಂದು ಬಾರಿ ವಿಧಾನ ಪರಿಷತ್ ಸದಸ್ಯರದ ಅನುದಾನ ಕೊಟ್ಟಿದ್ದರು. ಮತ್ತು ಫಸ್ಟು ನಾನು ಹದಿನೈದರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಾದವಾಗ ಮೊದಲನೇ ಬಾರಿಗೆ ನಾನು ಸದಸ್ಯನಾದ ಒಂದೇ ತಿಂಗಳಲ್ಲಿ ಹತ್ತು ಲಕ್ಷ ರೂಪಾಯಿ ಒಂದು ಕುಡಿಯುವ ನೀರಿನ ಘಟಕಕ್ಕೆ ಅಂತೇಳಿ ಕೊಟ್ಟರು. ಅದು ನಾನೇ ಅಭಿವೃದ್ಧಿಪಡಿಸಿದ್ದೀನಿ. ಇವತ್ತು ನೀಟಾಗಿ ಅದನ್ನು ಮೇಂಟೈನ್ ಮಾಡ್ತಾ ಇದ್ದೀನಿ, ಓಡ್ತಾ ಇದೆ, ಯಾರಿಗೂ ಏನು ಸಮಸ್ಯೆ ಇಲ್ಲ. ಈ ರೀತಿ ನಮ್ಮ ಸಾಹೇಬರು ಎಲ್ಲದಕ್ಕೂ ನಮ್ಮೂರಿನವ್ರಿಗೆ ಯಾವುದಕ್ಕೆ ಏನು ಕೊರತೆ ಇಲ್ದಂಗೆ ನೋಡ್ಕೋತಾ ಇದ್ದಾರೆ. ಅವ್ರಿಗೆ ಬಿಲ್ಡಿಂಗ್ ಇದೆ. ವಿದ್ಯಾರ್ಥಿಗಳಿಗಾಗಲೇ ಒಂದು ಹತ್ತರಿಂದ ಹನ್ನೆರಡು ಜನ ಮಕ್ಕಳು ಈಗ ಅಡ್ಮಿಷನ್ ಆಗಿದ್ದಾರೆ. ಮೇಡಮ್ನವರು ಬಿ ಒ ನಮ್ಮ ಶಿಕ್ಷಣ ಇಲಾಖೆ ಕಡೆಯಿಂದ ಈಗ ಒಬ್ಬ ಮೇಡಮ್ನವ್ರನ್ನ ಅಪಾಯಿಂಟ್ ಮಾಡಿದ್ದಾರೆ. ಈಗ ಇನ್ನೊಬ್ಬರು ಬೇಕಾಗುತ್ತೆ. ಅದಕ್ಕೆ ನಮ್ಮ ಸಾಹೇಬರು ರಾಮಲಿಂಗಾರೆಡ್ಡಿ ಅವರು ಏನೋ ನಾನೇ ಬೇಕಾದರೆ ಇನ್ನೂ ಒಂದು ಟೀಚರ್ನ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಕೀ ಎಜುಕೇಷನ್ ಫೌಂಡೇಶನ್ ಅಂತ ಅವರು ಈಗ ಬಂದು ಆಲ್ರೆಡಿ ಯು ಕೆ ಜಿ ಮತ್ತು L K G English medium ಶಾಲೆಯಲ್ಲಿ ನಾವೇ ಟೀಚರ್ನ ಕೊಟ್ಟು ಒಬ್ಬ ಅಸಿಸ್ಟೆಂಟನ್ನು ಕೊಟ್ಟು ನಾವು ಶಾಲೆ ಅವ್ರಿಗೆ ಪೇಮೆಂಟ್ಸ್ ಎಲ್ಲ ಕೊಟ್ಟು ನಾವು ಮಾಡ್ತೀವಿ ಅಂತೇಳಿ ಬಂದಿದ್ದಾರೆ. ಈಗ ಅವ್ರ ಹತ್ರನೂ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಮಾತಾಡಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೇನೆ. ಮತ್ತು ಈ ರೀತಿ ಅನೇಕ ಒಂದು ಕಾರ್ಯಕ್ರಮಗಳನ್ನು ಮುಂದೆನೂ ಈ ಕಂಪನಿಗಳವರಾಗಲಿ ಅಥವಾ ಬೇರೆ ಬೇರೆ ಇವರಾಗಲಿ ಮಾಡಲಿ, ಎಲ್ಲ ಕಡೆ ಗೋ ಸರ್ಕಾರಿ ಶಾಲೆಗಳು ಚೆನ್ನಾಗಾಗಲಿ ಅಂತ ನಮ್ಮ ಉದ್ದೇಶ. ಶುಕ್ರವಾರ ಮೂವತ್ತನೇ ತಾರೀಕು ಇದೇ ತಿಂಗಳು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಇದನ್ನು ನಮ್ಮ ಸಾಹೇಬರು ನಿರ್ಮಾಣ ಮಾಡಿದಂಥ ಕಟ್ಟಡದ ದಾನಿಗಳು ಆದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರು ಉದ್ಘಾಟನೆ ಮಾಡ್ತಾಯಿದ್ದಾರೆ. ನಮ್ಮ ಶಾಸಕರು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಲಾಸ್ಟ್ ಟೈಮು ನಾವು ಒಂದು ಮಹಿಳೆಯರಿಗೆ ಈಗಾಗಲೇ ಮೂರು ಬಾರಿ ನಮ್ಮೂರಲ್ಲಿ ತರಬೇತಿ ಕೊಟ್ಟಿದ್ದೇವೆ. ಎರಡು ಬಾರಿ ನಾನು ಅಧ್ಯಕ್ಷನಾಗಿದ್ದವಾಗ ತರಬೇತಿ ಕೊಟ್ಟು ಅವರಿಗೆಲ್ಲ ಟೈಲರಿಂಗ್ ಮಿಷಿನ್ಗಳು ಕೊಟ್ಟಿದ್ದೇನೆ, ಸುಮಾರು ಮೂವತ್ತೆಂಟು ನಲವತ್ತು ಜನಕ್ಕೆ. ಬೇರೆ ಬೇರೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಬೇರೆ ಬೇರೆ ಕಡೆಯೂ ನಾವು ನಾಯಕನಹಳ್ಳಿಯಲ್ಲಿ ಒಂದು ತರಬೇತಿ ಮಾಡಿದ್ವಿ, ಬಂಡಾಪುರದಲ್ಲಿ ಒಂದು ತರಬೇತಿ ಮಾಡಿದ್ವಿ, ಮರಸೂರಲ್ಲೂ ಒಂದು ತರಬೇತಿ ಮಾಡಿದ್ದೀವಿ. ಅವರಿಗೆಲ್ಲ ಮಿಷಿನ್ಸ್ ಕೊಟ್ಟಿದ್ದೀವಿ. ಈಗ ಮತ್ತೆ ಮೊನ್ನೆ ಒಂದು ಬಾರಿ ತರಬೇತಿ ಆಗಿದೆ, ಕೊನೆ ಬಾರಿ. ಈಗ ಅದಕ್ಕೆ ಮಿಷಿನ್ಸು ಕೊಡೋದಕ್ಕೆ ತಂದಿಟ್ಟಿದ್ದೀವಿ, ಪಂಚಾಯತಿ ಕಡೆಯಿಂದನೇ ತರಿಸ್ಕೊಟ್ಟಿದ್ದಾರೆ. ಈಗ ಅದನ್ನು ನಾಳೆ ಮೂವತ್ತನೇ ತಾರೀಕು ಶುಕ್ರವಾರ ಈ ಕಾರ್ಯಕ್ರಮದ ಜೊತೆಯಲ್ಲಿ ಅದನ್ನು ಹೊಲಿಗೆ ಯಂತ್ರಗಳನ್ನು ಕೊಡೋ ಅಂಥ ಒಂದು ಕಾರ್ಯಕ್ರಮ ಇದೆ. ಎಲ್ಲರಿಗೂ ನಾನು ಈಗ ವಿನಂತಿಸ್ತಾ ಇದ್ದೇನೆ, ಎಲ್ಲ ಯಾರ್ಯಾರು ತರಬೇತಿ ಮಾಡಿದ್ರು ಅವರೆಲ್ಲರೂ ಬಂದು ಆ ತರಬೇತಿ ಹೊಲಿಗೆ ಯಂತ್ರಗಳನ್ನು ಪಡಿಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡ್ತೇನೆ. ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಇದಕ್ಕೂ ನಮಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಅವ್ರಿಗೆಲ್ಲರಿಗೂ ಅಭಿನಂದನೆ ತಿಳಿಸ್ತಾ ನಾಳೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಲಿ. ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಯವರು ಸಹ ಈ ಒಂದು ಶಾಲಾ ಕಟ್ಟಡ ನಿರ್ಮಾಣದಲ್ಲಿ ಕೊನೆ ಬಾರಿಗಾದರೂ ಅವರು ಎಲ್ಲ ಒಂದು ಸಹಕಾರ ಕೊಟ್ಟು ಹೋಗಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.